ಹಾಯ್ ಹಲೋ ಎಲ್ಲರಿಗೂ Shwetha putta prapancha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪ ಅಂತ ಹೇಳಿದರೆ, ಅತಿಯಾಗಿ ಯೋಚನೆ ಮಾಡೋದು ಮತ್ತು ಇನ್ನೊಂದು ಮೇಯ್ನಾಗಿ ಏನಪ್ಪ ಅಂದರೆ ಜನ ನಮ್ಮ ಬಗ್ಗೆ ಏನು ಅನ್ಕೊಂತಾರೋ ಅನ್ನೋ ವಿಚಾರದ ಬಗ್ಗೆ ಸ್ವಲ್ಪ ನನಗೆ ತಿಳಿದ ಮಟ್ಟಿಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಸೊ ಮೊದಲನೇದಾಗಿ ಟಾಪಿಕ್ ತೊಗೊಳ್ಳೋಣ, ಅತಿಯಾಗಿ ಯೋಚನೆ ಮಾಡೋದು. ಕೆಲವೊಂದು ಟೈಮು ಏನಾಗುತ್ತಪ್ಪ ಅಂತ ಹೇಳಿದರೆ, ಕೆಲವೊಂದು ವಿಚಾರದ ಬಗ್ಗೆ ನಾವು ಅತಿಯಾಗಿ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಸಿಂಪಲ್, ಅದೇನು ದೊಡ್ಡ ಪ್ರಾಬ್ಲಮ್ಮು ಇರಲ್ಲ, ಅತಿಯಾಗಿ ದೊಡ್ಡದು ವಿಷಯನೂ ಆಗಿರಲ್ಲ. ಸೊ ಅಂಥ ವಿಚಾರ ನಾವೇನು ಮಾಡ್ತೀವಪ್ಪ ಅಂದರೆ ಅತಿಯಾಗಿ ಓವರ್ ಥಿಂಕಿಂಗ್ ಮಾಡ್ತೀವಿ. ಅದು ಆಗಾಗುತ್ತೇನೋ, ಇದು ಹೀಗಾಗುತ್ತೇನೋ, ಅದು ಹಂಗಂತಾರೋನೋ, ಇದು ಹಿಂಗಂತಾರೋ, ಅತಿಯಾಗಿ ಇದು ಯೋಚನೆ ಮಾಡ್ತೀವಿ. ಸೊ ಆ ಥರ ಯೋಚನೆ ಮಾಡಬಾರ್ದು. ಯಾಕಪ್ಪ ಅಂತೇಳಿದ್ರೆ ಇವಾಗ ಬೇರೆ ಯಾವುದು ಬೇರೆ ಸಿಂಪಲ್ ತಿಂಡಿ, ಇವಾಗ ಬೆಳಗ್ಗೆ ಒಂದು, ಇವಾಗ ನಮ್ಮ ಮನೇಲೇ ಆಗಲಿ ನಾನೇ ಇಟ್ಕೊಳ್ಳೋಣ ಎಕ್ಸಾಂಪಲ್. ಇವಾಗ ಬೆಳಗ್ಗೆ ಸ್ಕೂಲಿಗೆ ಹೋಗೋ ಮಗಳಿದ್ದಾಳೆ, ಸೊ ಆಫೀಸಿಗೆ ಹೋಗೋ ಹಸ್ಬೆಂಡ್ ಇದ್ದಾರೆ. ಸೊ ಅವ್ರು ಬೆಳಗ್ಗೆ ಹೋಗ್ತಾರೆ, ಅಯ್ಯೋ ಅವ್ರು ಇಷ್ಟೊತ್ತಿಗೆ ಹೋಗಬೇಕು, ಮಗಳು ಏಳುವರೆಗೆ ಸ್ಕೂಲಿಗೆ ಹೋಗಬೇಕು, ಅಯ್ಯೋ ನಾನು ಎಷ್ಟು ಗಂಟೆಗೆ ಏಳಬೇಕು, ಏನು ತಿಂಡಿ ಮಾಡಬೇಕು, ಏನು ಕೆಲಸ ಮಾಡಬೇಕು. ಸೊ ಇದಕ್ಕೆ ಓವರ್ ಥಿಂಕಿಂಗ್ ಅಂತಾರೆ. ಯಾಕಪ್ಪ ಅಂತೇಳಿದರೆ ಅದು ದಿನನಿತ್ಯದ ಕಾರ್ಯ, ಅದನ್ನು ಮಾಡಲೇಬೇಕು. ಸೊ ಅದನ್ನು ಜಾಸ್ತಿ ಯೋಚನೆ ಮಾಡೋದ್ರಿಂದ ಅರ್ಥ ಏನೂ ಇರಲ್ಲ. ಯಾಕಪ್ಪ ಅಂದರೆ ಅದು ನನ್ನ ಡೈಲಿ ರೊಟೀನು. ಏಕೆ ನನ್ನ ಮಗಳು ಬೆಳಗ್ಗೆ ಏಳುವರೆಗೆ ಹೋಗ್ತಾಳೆ, ಇವರು ಹತ್ತು ಗಂಟೆ ಡ್ಯೂಟಿಗೆ ಹೋಗ್ತಾರೆ. ಸೊ ಅದನ್ನೆಲ್ಲ ನಾನು ಆಯಾ ಟೈಮಿಗೆ ಮಾಡಬೇಕು ಅಂತ ಟೈಮ್ ಫಿಕ್ಸ್ ಮಾಡ್ಕೊಂಡಿರ್ತೀನಿ. ಸೊ ಮಾಡ್ತೀನಿ. ಅದನ್ನೇ ಸಹ ನಾವು ಅಯ್ಯೋ ಎದ್ದೇಳಬೇಕಲ್ಲ ಎದ್ದೇಳಬೇಕಲ್ಲ ಮಾಡಬೇಕಲ್ಲ, ಅದನ್ನು ಮಾಡಬೇಕೇನೋ, ಇದು ಅದು ಓವರ್ ಥಿಂಕಿಂಗ್ ಆಗುತ್ತೆ. ಸೊ ಈ ಥರ ಮಾಡಿದರೆ ಏನಾಗುತ್ತಪ್ಪ ಅಂತ ಹೇಳಿದರೆ ನಮ್ಮ ಮೆಂಟಲ್ಲಿಗೆ ನಮಗೆ ಪ್ರೆಷರ್ ಬೀಳುತ್ತೆ. ಯ ಅಂದರೆ ಏನಂದರೆ ಇವಾಗ ಎಲ್ಲ ಕೆಲಸ ಮಲಗ್ತೀವಿ, ಸೊ ಅದೇ ಮೂಡಲ್ಲೇ ಮಲಗ್ತೀವಿ. ಸೊ ಬೆಳಗ್ಗೆ ಏಳಬೇಕು ಮಾಡಬೇಕು ಅಂತ, ಸೊ ನಿದ್ದೆ ಬರಲ್ಲ, ನಿದ್ದೆ ಭಂಗ ಆಗುತ್ತೆ. ಸೊ ಹಾಗಾಗಿ ಓವರ್ ಥಿಂಕಿಂಗ್ ಮಾಡಬಾರ್ದು. ಇವಾಗ ಫ್ಯಾಮಿಲಿಲಿ ಒಂದು ಕಷ್ಟ ಬರುತ್ತೆ ಹೋಗುತ್ತೆ, ಅದೇ ವಿಚಾರದ ಬಗ್ಗೆ ಜಾಸ್ತಿ ಥಿಂಕ್ ಮಾಡಿದರೆ ಏನಾಗುತ್ತೆ, ಇನ್ನೂ ನಮ್ಮ ಆರೋಗ್ಯ ಕೆಟ್ಟೋಗುತ್ತೆ ಹೊರತು ನಮ್ಮ ಆರೋಗ್ಯದಲ್ಲಿ ಅದರಿಂದ ಯಾವುದೂ ಅನುಕೂಲಗಳಾಗಲ್ಲ. ಸೊ ಹಾಗಾಗಿ ಓವರ್ ಥಿಂಕಿಂಗ್ ಮಾಡಲ್ಲ. ಕಷ್ಟ ಅಂದಮೇಲೆ ಮನುಷ್ಯನಿಗೆ ಬಂದೇ ಬರುತ್ತೆ, ಅದಕ್ಕೆ ಸೊಲ್ಯೂಷನ್ ಇದ್ದೇ ಇರುತ್ತೆ. ಸೊ ಯಾವುದೇ ವಿಚಾರಕ್ಕೆ, ಅದೊಂದೇ ವಿಚಾರಕ್ಕೆ ಅಂತಲ್ಲ, ಫ್ಯಾಮಿಲಿ ಅಮ್ ಫ ಬಿಸ್ನೆಸ್ ವಿಚಾರಕ್ಕೆ ಅಂತಲ್ಲ, ಫೈನಾನ್ಷಿಯಲ್ ವಿಚಾರಕ್ಕೆ ಅಂತಲ್ಲ, ಫ್ಯಾಮಿಲಿ ವಿಚಾರಕ್ಕೆ ಅಂತಲ್ಲ, ಸೊ ಯಾವುದೇ ವಿಚಾರದ ಬಗ್ಗೆ ನಾನು ಹೇಳೋದು ಜಾಸ್ತಿ ಯೋಚನೆ ಮಾಡಬಾರ್ದು. ಅದು ಆಯಾ ಟೈಮಲ್ಲಿ ಆಗ್ತಾ ಇರುತ್ತೆ. ಅಟ್ ಅ ಪ್ರೆಸೆಂಟ್ ಇನ್ನೊಂದು ನನ್ನ ದೇವ್ರನ್ನ ನಂಬರಾದರೆ ದೇವರು ಹಣೆ ಬರದಲ್ಲಿ ಏನಿಟ್ಟಿರ್ತಾನೋ, ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳಬೇಕು ಅಂದರೆ ಹಣೆ ಬರದಲ್ಲಿ ಏನು ಬರೆದಿರುತ್ತೋ ಅದು ಹಾಗೆ ಆಗುತ್ತೆ, ಅದು ಯಾರಿಂದನೂ ತಪ್ಸೋಕ್ಕೆ ಸಾಧ್ಯವಿಲ್ಲ. ಸೊ ಈ ಥರ ನಾವು ದಿನನಿತ್ಯ ವಿಚಾರದಲ್ಲಿ ಅಳವಡಿಸ್ಕೋಬೇಕು. ಇನ್ನೂ ಇನ್ನೂ ಯೋಚನೆ ಮಾಡ್ಕೊತ ಕೆಲವೊಂದು ಟೈಮ್ ಏನಾಗ್ಬಿಡುತ್ತಪ್ಪ ಅಂತ ಹೇಳಿದರೆ, ಅತಿಯಾಗಿ ಅಯ್ಯೋ ನಾವು ಇನ್ನೂ ಇನ್ನೂ ಸ್ವಲ್ಪ ಮುಂದೆ ಹೋಗಿ ಹೇಳೋದಾದರೆ, ಕೆಲವೊಂದು ಸರಿ ಅಯ್ಯೋ ನಾವು ಬಡವ್ರೇನಪ್ಪ, ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿರೇನಪ್ಪ, ನಮಗಿಂತ ಚೆನ್ನಾಗಿರೋ ಜನಗಳಿದ್ದಾರೆ, ಸೊ ಅವ್ರು ಕಾರಲ್ಲಿ ಓಡಾಡ್ತಿದ್ದಾರೆ, ಅವರು ಫ್ಲೈಟಲ್ಲಿ ಓಡಾಡ್ತಿದ್ದಾರೆ, ಸೊ ಆ ಥರ ಥಿಂಕಿಂಗ್ ಅವರು ಏನೋ ತೊಗೊಂಡ್ರು, ಅವ್ರು ಅದನ್ನು ಪರ್ಚೇಸ್ ಮಾಡಿದರು, ಗೋಲ್ಡ್ ಪರ್ಚೇಸ್ ಮಾಡಿದರು, ಸೈಟ್ ಪರ್ಚೇಸ್ ಮಾಡಿದರು, ಏನೋ ಒಂದು ಪರ್ಚೇಸ್ ಮಾಡ್ಕೊಂಡು ಒಟ್ಟು ಶಾಪಿಂಗ್ ಮಾಡ್ಕೊಂಡು ಲೈಫ್ ಎಂಜಾಯ್ ಮಾಡ್ಕೊತ ಇದ್ದಾರೆ. ಸೊ ನಾವು ಎಲ್ಲೂ ಶಾಪಿಂಗ್ ಹೋಗಲ್ಲಪ್ಪ, ನಮ್ಮ ಹತ್ರ ಕಾರಿಲ್ಲ, ಸೊ ಸ್ವಂತ ಮನೆ ಇಲ್ಲ, ಈ ಥರ ಎಲ್ಲ ಓವರ್ ಥಿಂಕಿಂಗ್ ಮಾಡಬಾರ್ದು. ಯಾಕಪ್ಪ ಅಂತ ಹೇಳಿದರೆ ಇವಾಗೆಲ್ಲ ನಾವು ಇಷ್ಟೆಲ್ಲ ಯೋಚನೆ ಮಾಡ್ಕೊತ ಕೂತ್ಕೊಂಡ್ರೆ ಅವನ್ನೆಲ್ಲ ಮಾಡೋಕ್ಕಾಗುತ್ತಾ? ಸೊ ಇಲ್ಲ, ಇನ್ನೂ ಆರೋಗ್ಯ ಹಾಳಾಗುತ್ತೆ. ಅದು ಇನ್ನೊಂದು ಆರೋಗ್ಯ ಹಾಳಾಗೋದ್ರ ಜೊತೆ ಏನಾಗುತ್ತಪ್ಪ ಅಂತ ಹೇಳಿದರೆ ನಮ್ಮ ಟೈಮ್ ವೇಸ್ಟ್ ಆಗುತ್ತೆ. ಬಟ್ ಟೈಮ್ ವೇಸ್ಟ್ ಆದರೆ ಮೈಂಡ್ ಬ್ಲ್ಯಾಕ್ ಆಗುತ್ತೆ. ಏ ಅಂದರೆ ಅದನ್ನೇ ಯೋಚನೆ ಮಾಡದೆ ಸೊ ಅವ್ರು ಆ ಥರ ಇದ್ದಾರೆ. ಸೊ ನಾವು ಆ ಥರ ಸ್ಟೇಜಿಗೆ ಹೋಗಬೇಕು ಅಂದರೆ ಯಾವ ಥರ ವರ್ಕ್ ಮಾಡಬೇಕು, ನಮ್ಮ ಬಿಸ್ನೆಸ್ಸಲ್ಲಿ ಯಾವ ಥರ ಪ್ಲ್ಯಾನಿಂಗ್ ಮಾಡಬೇಕು, ನಮ್ಮ ಲೈಫ್ ಸ್ಟೈಲ್ ಯಾವ ಥರ ಚೇಂಜ್ ಮಾಡ್ಕೋಬೇಕು, ಸೊ ನಾವು ಮನಿ ಯಾವ ರೀತಿ ಸೇವ್ ಮಾಡಬೇಕು, ಆ ಥರದ ಬಗ್ಗೆ ಥಿಂಕಿಂಗ್ ಮಾಡಿದರೆ ಥಿಂಕಿಂಗ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ, ನಮ್ಮ ಆಲೋಚನೆಗಳು ಪಾಸಿಟಿವ್ ಎನರ್ಜಿ ಕಡೆ ಹೋಗುತ್ತೆ. ಅದು ಬಿಟ್ಟು ಅವ್ರು ಆಗಿದ್ದಾರೆ ಹೀಗಿದ್ದಾರೆ ನಾವು ಯಾಕಿಲ್ಲ ಕ್ವಶನ್ ಹಾಕೋಣದ್ರಲ್ಲಿ ಅರ್ಥವಿಲ್ಲ. ಸೊ ಅದರಿಂದ ನಾನು ಹೇಳ್ತಿದ್ದೀನಿ, ಅತಿಯಾಗಿ ಯೋಚನೆ ಮಾಡೋಕ್ಕೆ ಹೋಗಬಾರ್ದು. ಸೊ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಇದೇ ವಿಚಾರದಲ್ಲಿ ನಮ್ಮ ಬಗ್ಗೆ ಜನ ಆಗ ಅನ್ಕೊತಾರೆ, ಈಗ ಅನ್ಕೊತಾರೆ. ಸೊ ಹೇಳ್ಬೇಕಪ್ಪ ಅಂದರೆ ನಾವು ಜನ ಹೇಗಿದ್ದರೂ ಅನ್ಕೊತಾರೆ. ಸೊ ಜನದ ಬಗ್ಗೆ ಯಾವಾಗಲೂ ಥಿಂಕಿಂಗ್ ಮಾಡೋಕ್ಕೆ ಹೋಗಬೇಡಿ. ನಾನು ಹೇಳೋದೇನಪ್ಪ ಅಂತ ಹೇಳಿದರೆ, ಫಾರ್ ಎಕ್ಸಾಂಪಲ್ ಒಬ್ಬ ಗಂಡ ಹೆಂಡತಿ ವಿಚಾರ ಉದಾಹರಣೆ ಕೊಡ್ತೀನಿ. ಸೊ ರೋಡಲ್ಲಿ ಸ್ವಲ್ಪ ಜನ ರೋಡಲ್ಲಿ ಸೈಡ್ ನಿಂತ್ಕೊಂಡಿರ್ತಾರಂತೆ. ಆ ಟೈಮಲ್ಲಿ ಗಂಡ ಹೆಂಡತಿ ಒಂದು ಕತ್ತೆ ಅಂದರೆ ಅಕ್ಸಾಲಿಗ ಬಟ್ಟೆ ತೊಳಿತಾರಲ್ಲ, ಸೊ ಅವರು ಅವರು ಒಂದು ಕತ್ತೆ ಜೊತೆ ಬಟ್ಟೆ ಎಲ್ಲ ಬಟ್ಟೆ ಇಟ್ಕೊಂಡು ಹೋಗ್ತಾ ಇರ್ತಾರಂತೆ. ಆವಾಗ ಸೈಡಿಗೆ ನಿಂತ್ಕೊಂಡಿರೋ ಜನ ಏನಂತಾರಂತೆ, ಏ ನೋಡು ಗಂಡ ಹೆಂಡ್ತಿ ನಡೆಸ್ಕೊಂಡು ಸ್ಟೈಲಾಗೆ ಕತ್ತೆ ಮೇಲೆ ಕತ್ತೆ ಮೇಲೆ ಬಟ್ಟೆ ಒರೆಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅಂತಾರಂತೆ. ಸೊ ಇನ್ನೂ ಸ್ವಲ್ಪ ಹೊತ್ತಾದಮೇಲೆ ಅವ್ರು ಮುಂದಕ್ಕೆ ಹೋಗಿ ಆ ಬಟ್ಟೆ ಬಟ್ಟೆ ಗಂಟಿರುತ್ತಲ್ಲ ಅದನ್ನು ಗಂಡ ಏನು ಮಾಡ್ತಾನಂತೆ, ಅವನು ಹೆಂಡ್ತಿ ಕಡೆ ಕೊಟ್ಟು ಆ ಕತ್ತೆನ ಕೈಯಲ್ಲಿ ಇಟ್ಕೊಂಡು ಇವನು ಬಟ್ಟೆ ತಗೊಂಡು ಹೋಗ್ತಾ ಇರ್ತಾನೆ. ಆವಾಗ ಜನ ಮತ್ತೇನಂತಾರಂತೆ, ಏ ನೋಡು ಹೆಂಡ್ತಿ ಕಡೆ ಬಟ್ಟೆ ಕೊಟ್ಬಿಟ್ಟು ಕತ್ತೆ ಕೈಯಲ್ಲಿ ಹಿಡ್ಕೊಂಡು ಫ್ಯಾಷನ್ ಶೋ ಮಾಡ್ತಾನೆ ಅಂತ ಅಂತಾರಂತೆ. ಸೊ ಅವನು ಇನ್ನೂ ಸ್ವಲ್ಪ ಜನ ಹಿಂಗೆ ಅನ್ಕೊಂತಾರಪ್ಪ ಅಂತ ಹೋಗಿ ಸೊ ಬಟ್ಟೆ ಗಂಟನ್ನು ಇಟ್ಕೊಂಡು ಕತ್ತೆ ಇನ್ನೊಂದು ಕೈಯಲ್ಲಿ ಇಟ್ಕೊಂಡು ಹೆಂಡ್ತಿನ ಕರ್ಕೊಂಡು ಹೋಗ್ತಾನೆ. ಅವಾಗ ಮತ್ತೆ ಜನ ಏನಂತಾರಂತೆ, ಏ ನೋಡು ಎಲ್ಲದನ್ನು ಅವನೇ ಇಟ್ಕೊಂಡು ಹೆಂಡ್ತಿನ ಸ್ಟೈಲಾಗಿ ಫ್ಯಾಷನ್ ಶೋ ಕರ್ಕೊಂಡು ಹೋಗ್ತಿದ್ದಾನೆ. ಸೊ ಇದರಿಂದ ನಾವೇನು ತಿಳ್ಕೊ, ಆಮೇಲೆ ಎಲ್ಲದನ್ನು ಬಿಡ್ತಾನಂತೆ, ಅದೆಲ್ಲ ತೊಗೊಂಡು ಕತ್ತೆ ಮೇಲೆ ಬಟ್ಟೆ ಗಂಟು ಇಟ್ಕೊತಾನಂತೆ, ತಾನು ಕುತ್ಕೊತಾನಂತೆ, ಹೆಂಡ್ತಿನೂ ಸಹ ಕೂರ್ಸ್ಕೊತಾನಂತೆ. ಏ ನೋಡು ಪಾಪ ಕತ್ತೆ ಮೇಲೆ ಹೆಂಗೆ ಸವಾರಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತಾರಂತೆ. ಸೊ ಅದನ್ನು ಬಿಟ್ಬಿಟ್ಟು ಇಬ್ಬರು ಆರಾಮಾಗಿ ಅಯ್ಯೋ ನೋಡು ಹಂಗಿದ್ದಾರೆ ಹಿಂಗಿದ್ದಾರೆ, ಆಮೇಲೆ ಕತ್ತೆನೂ ಬಿಡ್ತಾರಂತೆ. ಸೊ ಇಬ್ಬರು ಒಂದೊಂದು ಅರ್ಧ ಅರ್ಧ ಬಟ್ಟೆ ಗಂಟು ಶೇರ್ ಮಾಡಿಕೊಂಡು ತಗೊಂಡು ಹೋಗ್ತಾರಂತೆ. ಆವಾಗ ಇನ್ನೂ ಸ್ವಲ್ಪ ಜನ ಮತ್ತೇನಂತಾರಂತೆ, ಏ ನೋಡು ಆ ಹೆಂಡ್ತಿಗೆ ಬಟ್ಟೆ ಗಂಟು ಅವನು ಒರೆಸ್ಕೊಂಡು ಹೆಂಗೆ ಹೋಗ್ತಾನೆ, ಇವಳಿಗಿಂಥ ಜೀವನ ಬೇಕಿತ್ತಾ, ಬೇಕಾದಂಥ ಜೀವನ ಆರಿಸ್ಕೋಬೋದಿತ್ತು, ಈ ಥರ ಎಲ್ಲ ಮಾತಾಡ್ತಾರೆ. ಇದರಿಂದ ನಾವು ಏನು ತಿಳ್ಕೊಬೇಕಪ್ಪ ಅಂದರೆ, ಜನ ಆಡ್ಕೊಳ್ಳೋರು ಹೆಂಗಿದ್ರೂ ಆಡ್ಕೊಳ್ತಾರೆ. ಸೊ ನಾವು ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಬಾರ್ದು. ನಮ್ಮ ಹತ್ರ ಎಷ್ಟು ಹಣ ಇರುತ್ತೋ, ನಮ್ಮ ಲೈಫ್ ಸ್ಟೈಲ್ ಹೇಗಿರುತ್ತೋ ಅದನ್ನು ನಾವು ಸ್ವೀಕರಿಸಿ ಅದರಲ್ಲೇ ಖುಷಿ ಪಡಬೇಕು, ಸಂತೋಷ ಪಡ್ಕೊತ ಲೈಫ್ನ ಇದು ಮಾಡಬೇಕು. ಈ ಜೀವನ ಅಂದರೆ ಒಂದು ಸತಿ ಬಂದು ಇವತ್ತು ನಮ್ಮ ಜೀವ ಇದೆ, ದೇವರು ನಮ್ಮನ್ನ ಭೂಮಿ ಮೇಲೆ ಸೃಷ್ಟಿ ಮಾಡಿದ್ದಾನೆ ಅಂದರೆ ಅದಕ್ಕೆ ಆದಂಥ ನಮ್ಮ ಕರ್ತವ್ಯಗಳಿರುತ್ತೆ. ಅದನ್ನು ಕರ್ತವ್ಯಗಳನ್ನು ಪಾಲಿಸಿ ನಾವು ದೇವ್ರು ಕರೆದಾಗ ಹೋಗ್ಬೇಕಾಗುತ್ತೆ. ಅದು ಬಿಟ್ಟು ನಾವು ಏನೋ ಥಿಂಕಿಂಗ್ ಮಾಡ್ಕೊತ ಕೂತ್ಕೊಳ್ಳೋದು, ಆವಾಗ ಇನ್ನೂ ಒಂದು ಡಿಮೆರಿಟ್ಸ್ ಏನಾಗುತ್ತಪ್ಪ ಅಂತೇಳಿದರೆ, ಓವರ್ ಥಿಂಕ್ ಮಾಡೋದ್ರಿಂದ ಯಾವುದೋ ಒಂದು ಕೆಟ್ಟ ದಾರಿ ಹಿಡಿಯೋವಂಥ ಸಿಚುವೇಶನ್ ಸಹ ಆ ಥಿಂಕಿಂಗಲ್ಲಿ ಬಂದುಬಿಡುತ್ತೆ. ಸೊ ಅದನ್ನೆಲ್ಲ ಬಿಟ್ಬಿಟ್ಟು ನಾನು ಹೇಳೋದೇನು ಏನಪ್ಪ ಅಂತೇಳಿದರೆ, ಜನ ಆಗ ಆಡ್ಕೋತಾರೆ ಈಗ ಆಡ್ಕೊತಾರೆ, ಅದನ್ನು ಬಿಟ್ಟಾಕಿ. ನಾವು ಆಗಿರಬೇಕು ಈಗಿರಬೇಕು ಅದನ್ನು ಬಿಟ್ಟಾಕಿ. ಇವಾಗ ನಮ್ಮ ಲೈಫ್ ಸ್ಟೈಲ್ ಹೇಗಿದೆ, ನಾವು ಹೇಗೆ ಜೀವನ ಮಾಡ್ತಿದ್ವಿ, ನಾವು ಇದ್ದಿದ್ರಲ್ಲೇ ಖುಷಿ ಇದ್ದೀವಿ. ಇನ್ನೊಂದೇನಪ್ಪ ಅಂತೇಳಿದ್ರೆ, ನಮಗಿಂತ ಕಷ್ಟಪಡೋರು ತುಂಬ ಜನ ಇದ್ದಾರೆ. ಅದನ್ನು ಸಹ ಈ ಇದರಲ್ಲಿ ಯೋಚನೆ ಮಾಡಿಬಿಟ್ಟು ನಾವು ಲೈಫ್ನ ಸ್ಮೂತಾಗಿ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಕೊತ ಅದು ನಾವು ಇದ್ದಿದ್ದನ್ನೇ ಸ್ವೀಕರಿಸ್ಕೊಂಡು ನಾವು ಲೈಫ್ ಮಾಡಬೇಕು. ಸೊ ಇದರಿಂದ ನಂಗೆ ಏನು ಅನಿಸ್ತಪ್ಪ ಅಂತೇಳಿದರೆ, ಸೊ ಬೇರೆ ಯಾರ್ದು ಅಲ್ಲ, ನನಗೇನೆ ಜನ ತುಂಬ ಆಡ್ಕೊತಾರೆ. ಇವಾಗ ದುಡ್ಡು ದುಡ್ತಿದ್ದೀವಿ ಅಂದರೆ ಅಯ್ಯೋ ಅಷ್ಟು ದುಡ್ಡು ಮಾಡ್ತಾರೆ, ಇಷ್ಟು ದುಡ್ಡು ಮಾಡ್ತಾರೆ, ದುಡಿಯೋ ಬಿಟ್ಟು ಇನ್ನೇನೈತೆ ಅವ್ರಿಗೆ ಕೆಲಸ, ಯಾವಾಗ ನೋಡಿದರೂ ದುಡ್ಡು ದುಡ್ಡು ಅಂತ ಅಂತೆ. ಸೊ ಅದನ್ನೇ ನೀವು ದುಡಿಲಿಲ್ದಂಗೆ ಏನೋ ಒಂದಿನ ರಜಾ ಹಾಕೊಂಡು ಕೂತ್ಕೊಳ್ರಿ ಮನೇಲಿ. ಏ ಮನೆ ರಜಾ ಹಾಕೊಂಡು ಕೂತ್ಕೊಂಡು ಅದೇ ಇವತ್ತು ಮನೆಗೆ ಹೋಗಿದ್ರೆ, ಇನ್ನೊಂದು ಯಾವುದೋ ಕೆಲ್ಸಕ್ಕೆ ಹೋಗಿದ್ರೆ, ಅದೇ ಕೆಲ್ಸಕ್ಕೆ ಹೋಗಿದ್ರೆ ಅವೇ ನಾಲ್ಕು ಕಾಸು ಬರ್ತಿಲ್ಲ. ಸೊ ಜನ ಹೆಂಗಿದ್ರು ಅಂತಾರೆ. ಸೊ ಜನದ ಮಾತು ಬಗ್ಗೆ ತಲೆ ಕೆಡ್ಸ್ಕೊತ ಅತಿಯಾಗಿ ಯೋಚನೆ ಮಾಡೋದ್ರಿಂದ ಅನು ಅನಾನುಕೂಲಗಳೇ ಇರೋದು, ಸೊ ಅನುಕೂಲಗಳಿಲ್ಲ. ಹಂಗಾಗಿ ಬೇರೆಯವ್ರನ್ನ ಕಂಟ್ರೋಲ್ ಮಾಡೋದು ಬೇಡ. ಸೊ ನಮ್ಮನ್ನೇ ನಾವೇ ಕಂಟ್ರೋಲ್ ಮಾಡಿಕೊಂಡು ನಮ್ಮ ಮೈಂಡ್ಸೆಟ್ನ ಚೇಂಜ್ ಮಾಡಿಕೊಂಡು ಇದ್ದಿದ್ದರ ಲೈಫಲ್ಲಿ ಖುಷಿಯಾಗಿರೋಣ ಅಂತೇಳಿ ಈ ವಿ ಇವತ್ತಿಂದ ಈ ವಿಷಯದಲ್ಲಿ ಹೇಳ್ತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ. ಯಾಕಪ್ಪ ಅಂತ ಹೇಳಿದರೆ ನಾನು ನಾನು ಹೇಳಿ ಇನ್ನೂ ನಾನು ಅಷ್ಟು ಎಕ್ಸ್ಪೀರಿಯನ್ಸ್ ಆಗಿ ಚೆನ್ನಾಗಿ ಮಾತಾಡಿಲ್ಲ. ಸೊ ಹೋಗ್ತಾ ಹೋಗ್ತಾ ನಾನು ಇನ್ನೂ ಇಂಟ್ರೆಸ್ಟಿಂಗ್ ಆಗಿರೋ ವಿಚಾರನ ತಿಳ್ಕೊಂಡು ನಾನು ಸ್ವಲ್ಪ ಇನ್ನೂ ಪ್ರಾಕ್ಟೀಸ್ ಮಾಡಿ ಇನ್ನೂ ಚೆನ್ನಾಗಿ ನಿಮಗೆ ಅರ್ಥ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಈಗ ಹೇಳಿದ್ರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ನನಗೆ ಇನ್ನೂ ಹೆಚ್ಚಿನಾಗಿ ವಿಡಿಯೋ ಮಾಡೋದಕ್ಕೆ ನೀವು ನಿಮ್ಮ ಸಹಕಾರ ತುಂಬ ಮುಖ್ಯ ಆಗಿರುತ್ತೆ. ದಯವಿಟ್ಟು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. Thank you so much friend.